ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವ ಮಾಮಕಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ ಒಂದು ಪ್ರಶ್ನೆ ಧೃತರಾಷ್ಟ್ರ ಮಾಡಿದ್ದಾನೆ. ಇದಕ್ಕೆ ಉತ್ತರವನ್ನು ಕೊಟ್ಟದ್ದು ಶ್ರೀ ಗೀತೆಯಲ್ಲಿ, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾನೀತಿರ್ಮತಿರ್ಮಮ ಅಂತ ಹೇಳಿ ಗೀತೆಯ ಆರಂಭದಲ್ಲಿ ಮಾಡಿದಂತಹ ಪ್ರಶ್ನೆಗೆ ಗೀತೆಯ ಕೊನೆಯಲ್ಲಿ ಉತ್ತರ. ಆರಂಭದಲ್ಲಿ ಮಾಡಿದ ಪ್ರಶ್ನೆ ಏನು ಅಂತಂದ್ರೆ, ಧೃತರಾಷ್ಟ್ರ, ಎಲ್ಲರೂ ಕೌರವರು ಪಾಂಡವರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಸೇರಿದ್ದಾರೆ. ಆ ಕ್ಷೇತ್ರಕ್ಕೆ ಹೋದಗತಿಗೆ ಯಾರಿಗೂ ಧರ್ಮಬುದ್ಧಿಯೇ ಬರಬೇಕು ಹೊರತಾಗಿ ಅಧರ್ಮ ಬುದ್ಧಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಧರ್ಮಯುದ್ಧವನ್ನೇ ಮಾಡಬೇಕು, ಪಾಂಡವರಾಗಲಿ ಕೌರವರಾಗಲಿ. ಧರ್ಮಯುದ್ಧವನ್ನು ಮಾಡುವಾಗ ಒಬ್ಬರನ್ನ ಒಬ್ಬರಿಗೆ ಸೋಲಿಸಲಿಕ್ಕೆ ಪರಾಜಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಒಳ್ಳೆ ನ್ಯಾಯ ಪ್ರಕಾರ ವ್ಯಾಪಾರ ಮಾಡತಕ್ಕವರಿಗೆ ಹಣ ಬರುವುದಿಲ್ಲ. ಸ್ವಲ್ಪ ತೊಂದರೆ ಮೋಸ ಮಾಡಿ ಯಾರು ವ್ಯಾಪಾರ ಮಾಡ್ತಾರೆ ಅವರಿಗೆ ಹಣ ಸಂಪಾದನೆ ಆಗೋದು. ಹಾಗೆ ಧರ್ಮಯುದ್ಧವನ್ನು ಮಾಡ್ತಕ್ಕಂಥವರಿಗೆ ಜಯ ಆಗುವುದು ಕಷ್ಟ. ಈ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಎಲ್ಲರಿಗೂ ಧರ್ಮ ಧರ್ಮಯುದ್ಧ ಮಾಡಬೇಕು ಅಂತಲೇ ಬುದ್ಧಿ ಬರ್ತದೆ. ಧರ್ಮಯುದ್ಧದಲ್ಲಿ ಒಬ್ಬರನ್ನ ಒಬ್ಬರಿಗೆ ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕಪಟ ಮಾಡಿಯೇ ಜಯಿಸಬೇಕೇ ಹೊರತಾಗಿ ಕಪಟ ಮಾಡುವ ಬುದ್ಧಿ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಧರ್ಮ ಕಪಟ ಕಪಟ ಮಾಡುವ ಬುದ್ಧಿ ಬರಲಾರದು. ಯಾರಿಗೆ ಜಯ ಅಂತ ಒಂದು ನನಗೆ ಪ್ರಶ್ನೆ ಬರ್ತಾ ಇದೆ ಅಂತ ಧೃತರಾಷ್ಟ್ರ ಕೇಳಿದ. ಅದರಂತೆ ಅದಕ್ಕೆ ಪರಮಾತ್ಮ ಕೊನೆಗೆ ಏನು ಉತ್ತರ ಕೊಟ್ಟ ಅಂತಂದರೆ, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ. ಧರ್ಮಯುದ್ಧವನ್ನೇ ಮಾಡಿ ಪಾಂಡವರು ಹೇಗೆ ಜಯ ಜಯಶಾಲಿಗಳಾದರು ಅಂತಂದರೆ, ಯೋಗೇಶ್ವರನಾದ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಅನುಗ್ರಹ ಮಾಡಿಕೊಂಡಿದ್ದಾನೆ, ಧನುರ್ಧರ ಪಾರ್ಥ ಇದ್ದಾನೆ. ಆ ಎರಡು ಬಲದಿಂದ ಅವರಿಗೆ ಪಾಂಡವರಿಗೆ ಧರ್ಮಯುದ್ಧದಲ್ಲಿ ಜಯ.